ನಮ್ಮವ್ವ ಇರ್ಲಿಕ್ಕಂದ್ರ ಮನಿ ಬನಾ ಬನಾ ಅಂತೈತ್ ನೋಡು. ಎರಡು ದಿನ ಆತು ಊರಿಗೆ ಹೋಗಿ ಎಲ್ಲ ಖಾಲಿ ಖಾಲಿ, ಎಲ್ಲಿ ನೋಡಿದ್ರು ಖಾಲಿ ಖಾಲಿ. ಬರಾನ ಇಲ್ಲೇ ಕಾಟ ಮೇಲೆ ಕುಂತಿರ್ತಿತ್ತು, ಎಲ್ಲಾರನ್ನೂ ಬೈಯೋದು, ಎಲ್ಲಾರ ಕಡೆ ಬೈಸ್ಕೊಳ್ಳೋದು ಮಾಡ್ಕೋತ ಕುಂತಿರ್ತಿತ್ತು. ಇಲ್ಲೇ ಮನಿ ಹುಲು ಹುಲು ಇರ್ತಿತ್ತು. ಅಲ್ಲ, ಎಲ್ಲಿ ಹೋಗಿರ್ಬೇಕು ಇವ್ರು? ಎದ್ದು ಹೇಳುತ್ಲೇನ? ಒಂದು ಜಳಕಿಲ್ಲ, ಜಾಪಾತ್ರಿ ಇಲ್ಲ, ನಾಷ್ಟ ಇಲ್ಲ, ಏನಿಲ್ಲ. ಒಂದು ತಟಕ್ ಮಳಿ ನಿಂತು ಬರು ಆತ ಆತ ಅನ್ನೋದ್ರೊಟ್ಟಿಗೆನ ಹೋಗೇ ಬಿಡ್ತಾರ ನೋಡು. ಮನ್ಯಾಗ ಕಾಲ ನಿಂದ್ರಂಗಿಲ್ಲ ಅಂತಾವು. ಹಾ ಹೇಳಪ್ಪ, ನಿಂದೇನ? ನಿನ್ನ ನೋಡಿದ್ರೆ ಯಾವಾಗ ನೋಡ್ತಿ ಅವಾಗ ಯವ್ವ ಯವ್ವ ಅಂತ ದೇವಿನ ಗತೆ ಹಿಂದ ಸುತ್ತಿರ್ತಿ. ಏನ ನಾಷ್ಟ ಮಾಡ್ತೇನ? ಜಳಕ ಮಾಡ್ತೀವ? ಜಳಕ ಮಾಡಿ ಬಾ, ನಾಷ್ಟ ಕೊಡ್ತಾನ ತಿನ್ ಬಾ.
ಯವ್ವ, ಅದಲ್ಲ ನಾಷ್ಟ ಅಲ್ಲ, ನಾಷ್ಟ ಇಕ್ಕಟ್ ಮಾಡ್ತೀನಿ. ನನ್ ಚಡ್ಡಿ.
ಚಡ್ಡಿ ಚಡ್ಡಿ ಅಂದ್ರೆ ನನ್ನ ತಲೆ ಇರ್ತೈತೆ, ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಾನೆ, ತಲೆ ಮೇಲೆ ಇಟ್ಕೊಂಡು ಅಡ್ಡಾಡ್ತಾನ. ಹೋಗ ಅಲ್ಲೇ ಒಣಗ್ ಹಾಕಿ ನೋಡ, ಹೋಗ್ ತಗೊಂಡ್ ಹಾಕೊಂಡ್ ಹೋಗ.
ಯವ್ವ, ಚಡ್ಡಿ ಐತಲ್ಲೇ, ನಿನ್ ತಲೆ ಮೇಲೆ ಇಲ್ಲ. ಚಡ್ಡಿ ನೀ ಒಣಗ್ ಹಾಕಿಲ್ಲ, ಅಲ್ಲೇ ಐತಿ. ಆದ್ರ ಅದು ಒಣಗೇ ಇಲ್ಲ, ಕೆಟ್ಟ ಹಸಿ ಐತಿ. ನನಗ್ ಗಾವ್ ಆಗಂಗಿಲ್ಲ ಅದ.
ಗಾವ್ ಆಗಂಗಿಲ್ಲ ಅಂದ್ರೆ ಏನ್ ಮಾಡ್ಲಪ್ಪ? ಏನ್ ಮತ್ತೆ ಮಳಿ ನಿಂತೈತೆ ಅದು ಒಣಗಾಕ? ಏನ್ ಆಗೋದಿಲ್ಲ, ಹೋಗಿ ಹಾಕೋ. ಅಟ್ಟ ತಂಬ್ಲು ತಂಬ್ಲು ಇರ್ತೈತಿ, ಏನ್ ಆಗಂಗಿಲ್ಲ, ಹೋಗಿ ಹಾಕೋ. ಮತ್ ಮಳಿನ ನಿಂತಿಲ್ಲಪ್ಪ, ಒಣಗಂದ್ರೆ ಹೆಂಗ್ ಒಣಗಬೇಕು? ಒಂದ್ ಈಟು ಬಿಸಿಲು ಇಲ್ದಿದ್ದಿಲ್ಲ.
ಯವ್ವ, ಗಾವ್ ಆಗಂಗಿಲ್ಲ ಅದ. ಅದ ಹಸಿ ಇರ್ತೈತಲ್ಲ, ಅದನ್ನ ಹಾಕೊಂಡ್ ಎಲ್ಲಾರ ಕುಂತ ಎದ್ನಿ ಅಂದ್ರ ಅಲ್ಲಿ ಹುಚ್ಚು ಹೊಯ್ಕೊಂಡಂಗ ಆಕ್ಕೈತಿ. ಮತ್ತ ನಮ್ ದೋಸ್ತರೆಲ್ಲಾರು ಹುಚ್ಚು ಹೊಯ್ಕೊಂಡಾನ ಹುಚ್ಚು ಹೊಯ್ಕೊಂಡಾನ ಅಂತ ಅಸಹ್ಯ ಮಾಡ್ತಾರ ನನಗ. ನಾವಲ್ಲೇ ಅದನ್ನ ನನಗ ಹೊಸ ಚಡ್ಡಿನ ಬೇಕು.
ಏನ ಹೊಸಾದ್ ಬೇಕಾ? ಯಾವ ನಿನಗ ಅನ್ಸವ ಕರ್ಕೊಂಬ ಇಲ್ಲ ಅವನು. ಅವ್ನ ಚಡ್ಡಿ ಹಂಗ್ ಹೊಡೆದ್ನಿದ್ರ ಗೊತ್ತಾಕತಿ ಹಿಕ್ಕಟ್ ಅನ್ಸುದ. ಯಾಕೆ ಹಂಗಸ್ತಾನಂತ? ಯಾರೇನು ಅನ್ಸಂಗಿಲ್ಲ, ನೀ ಜಗಳ ಮಾಡಕ್ ಹೋಗ್ಬೇಡ, ಬಾ ಉಪ್ಪಿಡ್ತೀನಿ ಬಾ. ಹಂಗೇನಾರ ಯಾರ ಅನ್ಸಿರ ಅಂದ್ರ ಅವ್ರಿಗೆ ಹೊಸಾದ್ ಕೊಡ್ಸಂತ ಹೇಳ.
ಯವ್ವ, ಕರೇನ ಅಂದಿರ್ತಾರ ಅವ್ರು ನನಗ. ನಾನು ಅಂತೇನ ಅವ್ರಿಗೆ. ಈಗ ಮಳಿ ಬರಾಕತ್ತೈತ್ಲ, ಅವಾಗ ಯಾರೂನು ಹರಿ ಬರಂಗಿಲ್ಲ. ನಿಮ್ಮನ್ನು ಹಸಿ ಅದಾವ ಅಂತಂದ್ರ ಅವ್ರ ಏನಂತಾರ ನನಗ, ನನ್ನ ಕಡೆ ನಾಲ್ಕು ಅದಾವು, ನಾ ಒಣಗಿದ್ದು ಹಾಕೋತ್, ನಿನ್ಗತೆ ಹಸಿವು ಹಸಿವು ಹಾಕೊಳಂಗಿಲ್ಲ ನಾ. ನೋಡಿಲ್ಲ, ನಾ ಕುಂತಲ್ ಏನಾರ ಹುಚ್ಚು ಹೊಯ್ಕೊಂಡಂಗ ಆಗೈತನ? ನೀ ಕುಂತಲ್ ನೋಡು, ಹುಚ್ಚು ಹೊಯ್ಕೊಂಡಂಗ ಆಗೈತಿ. ಯಾಕ್ ಛೀ ಅಂತಾರ ಅವ್ರು ನನಗ.
ಏ ಕುಂಬಳಕಾಯಿ, ಯಾಕ ಹಿಂಗ್ಯಾಕ್ ನಿಂತಿ? ಬೈಯಾಕತ್ತೇನ ಹುಡುಗಗ? ಅದ್ನ ಮಾಡಕತ್ತ ಕಾಣ್ತಿ ನೀನ.
ಹಾ ಹೌದು ಬರ್ರಿ, ನೀವೊಬ್ರು ಇದ್ದಿದ್ದಿಲ್ಲ ಬರ್ರಿ. ನನಗೆ ಬೇರೆ ಮಾಡಕ್ ಏನು ಕೆಲಸನ ಇಲ್ಲ ನೋಡು, ಅದಕ್ಕೆ ಬೈಕೋತ ನಿಂತ್ಬಿಟ್ಟನ.
ನಿನಗ್ ಮಾಡಾಕ ಬ್ಯಾರೆ ಕೆಲಸ ಇದ್ರ ಏನ ಇರ್ಲಿಕ್ಕ ಏನ, ಬೈಯು ಕೆಲಸ ಅಂತೂ ಮಾಡೇ ಮಾಡ್ತಿ.
ರೀ ನೀವ ಕೇಳ್ರಿ ಅವನ, ನಾನು ಸುಮ್ ಸುಮ್ನೆ ಬೈತ್ನ, ನನಗೆ ತಲೆ ಕೆಟ್ಟೈತಿ.
ಯಪ್ಪ, ನಾ ಏನು ಅಂದೇ ಇಲ್ಲ, ಸುಮ್ ಸುಮ್ನೆ ಬೈತಾಳ ನೋಡವ್ವ.
ಹೌದ್ ನೋಡ್, ನನಗೆ ಮಾಡಕ ಕೆಲಸನ ಇಲ್ಲ, ಅದಕ್ಕೆ ನಿಮ್ಮ ಅಪ್ಪನ ನಿನ್ನ ಬೈಕೋತ ನಿಂದಿರ್ತಾನ. ಮೂರು ಹೊತ್ತು ಅದ ಕೆಲಸ ನನಗೆ. ಏನೋ ಕೇಳಾಕತ್ತಿದ್ದಲ್ಲ ಆಗಲೇ, ಏನೋ ಬೇಕನ್ನಾಕತ್ತಿದ್ದಲ್ಲ, ಈಗ ನಿಮ್ಮ ಅಪ್ಪ ಬಂದಾನು ಕೇಳ ಅವನ್ ಕಡೆ.
ಏನ್ ಬೇಕಾತ್ಲೇ ಮಮ್ಮುಟ್ಟಿ ನಿನಗ್ ಮತ್ತ?
ಯಪ್ಪ, ನಮ್ ದೋಸ್ತರ ಕಡೆ ನಾಲ್ಕು ಚಡ್ಡಿ ಅದಾವ, ನನಗೂ ಕೊಡಸ.
ಚಡ್ಡಿ ಬೇಕಾ? ನಾಕ್ ಯಾಕ್ ಬೇಕ? ಸಾಲ್ಯಾಗ ಒಂದ ಕೊಟ್ಟಿರ್ತಾರಿಲ್ಲ, ಅದನ್ನ ಹಾಕೊಂಡ್ ಬಾ ಅಂತಾರಿಲ್ಲ ಅವ್ರ, ಮತ್ತ್ಯಾಕ್ ನಾಕ್ ಬೇಕ? ಅದನ್ನ ಹಾಕೊಂಡ್ ಹೋಗ.
ಯಪ್ಪ, ಸಾಲ ಕೊಟ್ಟಿದ್ದಲ್ಲ, ಒಳಗ್ ಹಾಕೋದಿಲ್ಲ, ಅಂಡರ್ವೇರ್ ಅಂಡರ್ವೇರ್.
ಏನ ಅಂಡರ್ ವೇರ್ ಬೇಕಾ? ಲೇ ನಿಮ್ಮ ಅವನ, ನಿನ್ ವಯಸ್ಸಿನಾಗ ಇದ್ದಾಗ ನಾನ ಚಡ್ಡಿನ ಹಾಕೋತಿರ್ಲಿಲ್ಲ, ನೀ ಏನ್ ಲೇ ಅಂಡರ್ ವೇರ್ ಬೇಕಂತೀಯಲ್ಲ?
ಯಪ್ಪ, ನೀ ಚಡ್ಡಿನ ಹಾಕೋತಿರ್ಲಿಲ್ಲ? ನನಗ ಅಸಹ್ಯ ಆಕೈತಪ್ಪ, ನನಗ್ ಕೊಡಸ.
ಏ ನಿಮ್ಮ ಅವನ, ಏನ್ ಆಗಂಗಿಲ್ಲ, ಸಾಲೆ ಕೊಟ್ಟಾರಲ್ಲ ಚಡ್ಡಿ, ಅದನ್ನ ಹಾಕೊಂಡು ಹೋಗ.
ಅದನ್ನ ಒಂದ ಹಾಕೋದಲ್ಲ ನಾನು, ನನಗ ಕೊಡಸ.
ನಮ್ ದೋಸ್ತರ ಕಡೆ ನಾಲ್ಕು ಅದಾವಂತ.
ನಿನ್ನ ಕಡೆನೂ ಅದಾವಲ್ಲೇ, ಎರಡ್ ಮೂರ್ ಅದಾವ. ಮೊನ್ನೆ ತಗೊಂಬಂದಾಳ ಇಲ್ಲಿ ನಿಮ್ಮ ಅವ್ವ, ಅವನ ಹಾಕೊಂಡ್ ಹೋಗ. ಅವಕ್ ಏನಾಗ್ಯಾವ ಹರಿದು ಏನಿಟ್ಟು ಜಲ್ದಿ?
ಏ ನಿಮ್ದೊಂದ್ ಅತ್ತಾಗ ಇಟ್ ಜಲ್ದಿ ಹರಿದಾವನ್ರಿ? ಹರಿದಿಲ್ಲ, ಈ ಮಳಿಗೆ ಒಣಗಿಲ್ಲವ. ಒಣಗ್ಲಾರ್ಕಿ ಇವಂಗ ಗಾಂವ್ ಆಗುದಿಲ್ಲತ್ತ, ಹೊಸ ಕೊಡ್ಸಂತ ತಿಂತಾನ ನೋಡು.
ಯಪ್ಪ, ಎರಡ್ ಮೂರ್ ಇಲ್ಲ, ಬರೀ ಎರಡ ಅದಾವ. ನಿ- ಇವತ್ತೊಂದು ಹಾಕೊಂಡಿನಿ, ನಿನ್ನೊಂದು ಹಾಕೊಂಡಿನಿ, ಅವ್ ಒಣಗೇ ಇಲ್ಲ. ಅದಕ್ಕ ಮತ್ತೆ ಇವತ್ತೇನ್ ಹಾಕೊಳ್ಳ ನಾನು?
ಎರಡ ಅದಾವನ? ಎರಡ್ ಅದಾವು, ಒಂದ್ ತೊಳ್ಯಾಕ ಹೋಗುದಿ, ಇನ್ನೊಂದ ಒಣಗಿಲ್ಲನ? ಹಂಗಾರ ಏನಾಗಂಗಿಲ್ಲ, ನಾಳೆ ಹಾಕೊಳ್ಳುವಂತ. ಇವತ್ತ ಸಾಲಿದೊಂದ ಹಾಕೊಂಡ್ ಹೋಗ.
ಹಾ, ಹಂಗ್ ಮಾಡಿ ಏನಾಗಂಗಿಲ್ಲ, ಸಾಲಿದೊಂದ ಹಾಕೊಂಡ್ ಹೋಗ. ಮತ್ತ ನಾಳೆ ಒಣಗ್ತೈತಿ, ಹಾಕೊಳಂತೆ ಅವಾಗ.
ಯವ್ವ, ನಮ್ ದೋಸ್ತರ ಕಡೆ ನಾಲ್ಕು ಅದಾವ, ನಂಗೂ ಕೊಡುಸ.
ಮೊನ್ನೆ ನಿಮ್ ದೋಸ್ತನವ್ರ ಅವ್ವ ಚಡ್ಡಿ ಹರುವಂಗ್ ಬಡದಾಳಂತ, ನಿನ್ನೂ ಬಡಿಲೇನ? ಹೋಗ, ಸುಮ್ಮ ತಲೆ ಹಿಡಿಸ್ಬೇಡ, ಹೋಗ, ಇದ್ದಿದ್ದ ಹಾಕೊಂಡ್ ಬರೋಗ. ಆ, ನಿಮ್ಮ ಅಪ್ಪನ ಜೊತೆ ಕುಂತ ನಾಷ್ಟ ಮಾಡುವಂತೆ ಹೋಗ.
ಇನ್ನ ನಾಷ್ಟ ಮಾಡಿಲ್ಲ ಮಮ್ಮುಟ್ಟಿ ನೀನು? ಹೋಗ, ನಾಷ್ಟ ಮಾಡುವಂತೆ ಹೋಗ, ಅರ್ಬಿ ಹಾಕೊಂಬರೋಗಪ್ಪ ಶಾನೆ ಹೋಗ.
ನಾ ಹಾಕೊಂಡ್ ಬರಂಗಿಲ್ಲ. ನನಗೆ ಹೊಸ ಅಂಡರ್ವೇರ್ ಕೊಡ್ಸು ಮಟ ನಾನ್ ಚಡ್ಡಿನ ಹಾಕೊಳಂಗಿಲ್ಲ.
ಮಮ್ಮುಟ್ಟಿ, ನೀನ ಹೊಡೆದ ತಿನ್ಬೇಕಂತನ ಮಾಡಾಕತ್ತಿ. ಏ, ನಾಷ್ಟ ತಿನ್ಬೇಕಂತ ಮಾಡಿಯೋ ನಾ ಹೊಡೆತ ತಿನ್ಬೇಕಂತ ಮಾಡಿಯೋ?
ಹೋಗ್ಲೇ ಮಮ್ಮುಟ್ಟಿ, ಹೋಗ, ಹಾಕೊಂಬರೋಗ.
ನಾ ಹಾಕೊಂಡ್ ಬರಂಗಿಲ್ಲ ಅಂದ್ರೆ ಹಾಕೊಂಡ್ ಬರಂಗಿಲ್ಲ. ನಮ್ ದೋಸ್ತನ ಕಡೆ ನಾಲ್ಕು ಅದಾವ, ನನಗೂ ನಾಲ್ಕು ಕೊಡ್ಸು ಮಟ ನಾ ಹಾಕೊಳಂಗೇ ಇಲ್ಲ, ನಾ ಹಂಗ ಕುಂದಿರ್ತೇನೆ.
ಮಮ್ಮುಟ್ಟಿ, ಏನ್ ಹೇಳಬ ನಿನಗ? ಹೋಗ್ ಹಾಕೊಂಡ್ ಬರೋಗ, ಹಂಗ ಮಾಡಬಾರ್ದು, ಜಗಳ ಮಾಡಬಾರ್ದು. ಹೋಗ್ ನಾಷ್ಟ ಮಾಡೋಗ. ಸಾಲಿಗೆ ಹೋಗ್ತೀವಲ್ಲ ನೀನ?
ಯವ್ವ, ಸಾಲಿ ಸೂಟಿ ಕೊಟ್ಟೈತ್ ನಮ್ದ. ಸಾಲಿಗೆ ಹೋಗಂದ್ರೆ ಎಲ್ಲಿಗೆ ಹೋಗ್ಲಿ ನಾನು? ಆ ಗೇಟಿನ ಹತ್ರ ಹೋಗಿ ಕುಂದ್ರಲೇನ ಅಲ್ಲೇ? ಇಂಥ ಜೋರ್ ಮಳಿ ಒಳಗ ತೋಸ್ಕೋದ ಕುಂದ್ರಲೇನ ಮತ್ತೆ? ಹೇ, ಹೋಗ್ಲೇನ ಮತ್ ನಾನು? ಮನಿ ಬಿಟ್ಟ ಹೋಗ್ತೀನಿ ಮತ್ ನಾನು. ನಾ ಏನ್ ಕೇಳಿದ್ರು ಕೊಡ್ಸಂಗಿಲ್ಲ ಅಂತೀರಿ ನೀವ. ನಮ್ ದೋಸ್ತರ ಮನ್ಯಾಗ ಅವಂಗ ನಾಲ್ಕು ಅಂಡರ್ವೇರ್ ಕೊಡ್ಸ್ಯಾರ. ಆ, ಯವ್ವ, ನೀ ಏನು ಕೊಡ್ಸಂಗಿಲ್ಲ ನನಗ, ಏನು ಕೊಡ್ಸಂಗಿಲ್ಲ ಅಂತಿ. ನಾ ಮನಿ ಬಿಟ್ಟ ಹೋಗ್ತೀನಿ ಮತ್ತ.